ನಿಮ್ಮ ಮಕ್ಕಳು ಹಳ್ಳಿಯಿಂದ ಬೆಂಗಳೂರಿಗೆ ಓದಲು ಬಂದಿದ್ದರೆ ಅಥವಾ ಬೆಂಗಳೂರಿನಿಂದ ಬೇರೆ ಕಡೆ ಹೋಗಿ ಓದುತ್ತಿದ್ದಾರಾ? ಒಂದು ವೇಳೆ ನಿಮ್ಮ ಮಕ್ಕಳು ಬೇರೆ ಕಡೆ ಓದಲು ಹೋಗಿದ್ದರೆ ಅವರು ಅಲ್ಲಿ ಹೋಗಿ ಏನು ಮಾಡುತ್ತಿದ್ದಾರೆ, ಎಂಥವರ ಸ್ನೇಹ ಮಾಡಿದ್ದಾರೆ, ಹೇಗೆ ಬದಲಾಗುತ್ತಿದ್ದಾರೆ, ಅವರು ಅಂದುಕೊಂಡ ಕೆಲಸ ಮಾಡುತ್ತಿದ್ದಾರಾ ಅಥವಾ ಬೇರೆಡೆ ಗಮನ ಸೆಳೆದಿದೆಯಾ ಎನ್ನುವುದನ್ನು ಪೋಷಕರಾದ ನೀವು ಖಂಡಿತ ಅವರ ಕಡೆ ಗಮನ ಹರಿಸಲೇಬೇಕು. ಇಲ್ಲವಾದರೆ ನಿಮ್ಮ ಮಕ್ಕಳು ಖಂಡಿತವಾಗಿ ನಿಮ್ಮ ಕೈತಪ್ಪಿ ಹೋಗುತ್ತಾರೆ. ಹೀಗೆ ಬೆಂಗಳೂರಿಗೆ ಬಂದ ಒಬ್ಬ ವಿದ್ಯಾರ್ಥಿ ಎಂಥ ಕೆಲಸ ಮಾಡಿದ್ದಾನೆ ಗೊತ್ತಾ? ದೇವರೇ, ನಿಜವಾಗಿಯೂ ಈ ರೀತಿಯ ಒಂದು ಘಟನೆ ಕೂಡ ನಡೆಯುತ್ತಾ ಅಂತ ಶಾಕ್ ಆಗುತ್ತೆ. ಈಗ ಎಲ್ಲ ಕಡೆ ಬೇಸಿಗೆ ರಜಾ ಮುಗಿಯುತ್ತಾ ಬಂದಿತ್ತು. ಸಾಕಷ್ಟು ಕಡೆ ಶಾಲಾ ಕಾಲೇಜುಗಳು ಶುರುವಾಗಿದ್ದವು. ನಿಮ್ಮ ಮನೆಯಲ್ಲಿರುವ ಮಕ್ಕಳು ಬೆಂಗಳೂರಿಗೆ ಓದೋದಕ್ಕೆ ಹೋಗ್ತಾ ಇದ್ದರೆ ಹಾಗಾದರೆ 100% ಈ ವಿಡಿಯೋನ ನೀವು ನೋಡಲೇಬೇಕು. ಈ ವಿಡಿಯೋದಲ್ಲಿ ನೋಡುತ್ತಿರುವ ಒಂದು ನೈಜ ಘಟನೆ ಎಲ್ಲರಿಗೂ ಒಂದು ಪಾಠವಾಗಿ ಪರಿಣಮಿಸುತ್ತೆ. ಪೋಷಕರೇ, ದಯವಿಟ್ಟು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಈ ಹುಡುಗನ ಹೆಸರು ಭರತ್. ತುಂಬ ಇಂಟೆಲಿಜೆಂಟ್ ಸ್ಟೂಡೆಂಟ್. ಓದೋದ್ರಲ್ಲಿ ಈ ಹುಡುಗ ಯಾವಾಗಲೂ ಸ್ಕೂಲಿನಲ್ಲಿ ಎಲ್ಲರಿಗಿಂತ ಟಾಪ್. ಇವನು PUCಯಲ್ಲಿ 99% ಅಂಕಗಳನ್ನು ತೆಗೆದುಕೊಳ್ಳುತ್ತಾನೆ. CETಯಲ್ಲಿ 440ನೇ ರ್ಯಾಂಕ್ ತಗೋತಾನೆ. ಸಾವಿರಾರು ವಿದ್ಯಾರ್ಥಿಗಳು CET ಪರೀಕ್ಷೆ ಬರೀತಾರೆ. ಅದರಲ್ಲಿ 440 ರ್ಯಾಂಕ್ ಭರತ್ ತಗೊಂತಾನೆ ಅಂದರೆ ನಿಜವಾಗಿಯೂ ತಮಾಷೆ ಅಲ್ಲ.
ಇದು ಒಂದು ಸಾಧನೆ. ಭರತ್ ತಂದೆ ತಾಯಿಯ ಕನಸು, ನಮ್ಮ ಮಗ ದೊಡ್ಡ ಕಾಲೇಜಿನಲ್ಲಿ ಓದಬೇಕು, ದೊಡ್ಡ ಕೆಲಸಕ್ಕೆ ಸೇರಿ ಲಕ್ಷ ಲಕ್ಷ ಸಂಪಾದನೆ ಮಾಡಿ ಜೀವನದಲ್ಲಿ ಸುಖವಾಗಿರಬೇಕು ಅಂತ ಇರುತ್ತೆ. ಇಂಜಿನಿಯರಿಂಗ್ ಓದಿ ಸಾಫ್ಟ್ವೇರ್ ಕೆಲಸ ತಗೋಬೇಕು ಅಂತ ಅಂದರೆ ಒಬ್ಬ ವಿದ್ಯಾರ್ಥಿಯ ಲೈಫ್ನಲ್ಲಿ ಯಾವಾಗ ಆಗುತ್ತೆ ಗೊತ್ತಾ? ಸೆಕೆಂಡ್ PUCಯಲ್ಲಿ ಒಳ್ಳೆಯ ಪರ್ಸೆಂಟೇಜ್ ಬರಬೇಕು, CETಯಲ್ಲಿ ಅದ್ಭುತ ರ್ಯಾಂಕ್ ಬರಬೇಕು ಅನ್ನುವವರಿಗೆ ಈ ಎರಡು ಅತ್ಯಂತ ಪ್ರಮುಖ ಮತ್ತು ಲೈಫ್ ಟರ್ನಿಂಗ್ ಪಾಯಿಂಟ್ಸ್. ಭರತ್ CETಯಲ್ಲಿ ಒಳ್ಳೆಯ ರ್ಯಾಂಕ್ ಬಂದಿದ್ದ ಕಾರಣ ಬೆಂಗಳೂರಿನ ಪ್ರತಿಷ್ಠಿತ ಎಂಜಿನಿಯರಿಂಗ್ ಕಾಲೇಜ್ನಲ್ಲಿ ಸೀಟ್ ಸಿಗುತ್ತದೆ. ಭರತ್ ಸೇರಿಕೊಂಡಿರುವ ಕಾಲೇಜಿನಲ್ಲಿ ದೊಡ್ಡ ದೊಡ್ಡ ಕಂಪನಿಗಳು ಕ್ಯಾಂಪಸ್ ಸೆಲೆಕ್ಷನ್ಗೆ ಬರುತ್ತವೆ. 30ರಿಂದ 40 ಲಕ್ಷ ಪ್ಯಾಕೇಜ್ ಕೊಡುವ ಕಂಪನಿಗಳು ಕೂಡ ಪ್ಲೇಸ್ಮೆಂಟ್ ಮಾಡಿಕೊಂಡು ಹೋಗುತ್ತವೆ. ಭರತ್ ತಂದೆ ಒಬ್ಬ ಸೇಲ್ಸ್ಮ್ಯಾನ್ ಆಗಿ ಕೆಲಸ ಮಾಡ್ತಿರ್ತಾರೆ. ತಿಂಗಳಿಗೆ 20,000 ಸಂಬಳ.
ತಾಯಿ ಹೌಸ್ ವೈಫ್. ಭರತ್ CETಯಲ್ಲಿ ಒಳ್ಳೆಯ ರ್ಯಾಂಕ್ ಬಂದಿದ್ದು ದೊಡ್ಡ ಕಾಲೇಜಿನಲ್ಲಿ ಸೀಟ್ ಸಿಕ್ಕ ಕಾರಣ ಕಾಲೇಜ್ ಫೀಸ್ ಮತ್ತು ಹಾಸ್ಟೆಲ್ ಫೀಸ್ನಲ್ಲಿ ತಕ್ಕ ಮಟ್ಟಿಗೆ ಕಡಿಮೆ ಮಾಡಲಾಗುತ್ತದೆ. ಸ್ವಲ್ಪ ಮಟ್ಟಿಗೆ ಹಣವನ್ನು ಕಡಿಮೆ ಮಾಡಿದರೂ ಕೂಡ ಭರತ್ ತಂದೆಗೆ ಕಾಲೇಜಿಗೆ ಮತ್ತು ಹಾಸ್ಟೆಲ್ಗೆ ದುಡ್ಡನ್ನು ಕಟ್ಟೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅವರು ಲೋನನ್ನು ತೆಗೆದುಕೊಳ್ಳುತ್ತಾರೆ. ಲೋನ್ ತೆಗೆದುಕೊಂಡ ದುಡ್ಡಲ್ಲಿ ಕಾಲೇಜ್ ಮತ್ತು ಹಾಸ್ಟೆಲ್ ಫೀಸನ್ನು ಕಟ್ಟುತ್ತಾರೆ. ಬೆಂಗಳೂರು ಸಿಟಿ ಬಗ್ಗೆ 1% ಕೂಡ ಗೊತ್ತಿರುವುದಿಲ್ಲ. ಆದರೂ ಭರತ್ ತಲೆಯಲ್ಲಿ ಇಂಜಿನಿಯರಿಂಗ್ ಮಾಡಿ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡಬೇಕು, ಲಕ್ಷ ಲಕ್ಷ ಸಂಬಳ ತಗೋಬೇಕು ಅಂತ ಇರುತ್ತದೆ. ಅವನು ಕಾಲೇಜಿಗೆ ಸೇರಿಕೊಂಡ ಮೇಲೆ ಕಾಲೇಜಿನಲ್ಲಿ ಸಾಕಷ್ಟು ಜನ ಫ್ರೆಂಡ್ಸ್ ಕೂಡ ಆಗ್ತಾರೆ. ಎಲ್ಲರೂ ಕೂಡ ರ್ಯಾಂಕ್ ಹೋಲ್ಡರ್ಸ್. ಪ್ರತಿಷ್ಠಿತ ಕಾಲೇಜ್ ಅಂದ ಮೇಲೆ ರ್ಯಾಂಕ್ ಹೋಲ್ಡರ್ಸ್ ಕೂಡ ಇರುತ್ತಾರೆ. ಶ್ರೀಮಂತ ಮನೆಯ ವಿದ್ಯಾರ್ಥಿಗಳು ಕೂಡ ಇರುತ್ತಾರೆ. ಭರತ್ ಜೊತೆ ಇದ್ದ ಎಲ್ಲ ಸ್ನೇಹಿತರು ಮೂಲತಃ ಬೆಂಗಳೂರಿನವರೇ. ಅವರೆಲ್ಲರೂ ದುಡ್ಡಿರುವ ವಿದ್ಯಾರ್ಥಿಗಳು. ಬೆಂಗಳೂರಿನಲ್ಲಿ ಮಜಾ ಮಾಡ್ತಾ ಇರ್ತಾರೆ. ಭರತ್ಗೆ ಕ್ಲೋಸ್ ಫ್ರೆಂಡ್ ಅಂತ ಆಗೋದು ಹರ್ಷ ಎನ್ನುವ ಮಹಾರಾಷ್ಟ್ರದ ರಾಜ್ಯದವನು.
ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬೆಂಗಳೂರಿನ ಕಾಲೇಜುಗಳಿಗೆ ಬೇರೆ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಓದೋದಕ್ಕೆ ಸಾಕಷ್ಟು ಜನ ಬರ್ತಾರೆ. ಪ್ರತಿ ವರ್ಷ ಬೇರೆ ರಾಜ್ಯಗಳಿಂದ ಬೆಂಗಳೂರಿಗೆ ವಿದ್ಯಾರ್ಥಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾನೆ ಇರ್ತಾರೆ ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ. ಹರ್ಷ ಕೂಡ ಹಾಗೆ ಬಂದಂತಹ ಹುಡುಗ. ಅವನು ಕೂಡ ರ್ಯಾಂಕ್ ಹೋಲ್ಡರ್ಸ್. ಹರ್ಷ ಭರತ್ ಹಾಸ್ಟೆಲ್ನ ರೂಮೇಟ್ ಆಗ್ತಾನೆ. ಯಾವಾಗ ಹರ್ಷ ರೂಮಿಗೆ ಬರ್ತಾನೋ ಭರತ್ನ ಜೀವನ ಸಂಪೂರ್ಣವಾಗಿ ಉಲ್ಟಾ ಒಡೆಯುತ್ತೆ. ಅವನನ್ನು ನೋಡಿ ಭರತ್ಗೆ ತುಂಬ ಖುಷಿಯಾಗುತ್ತೆ. ಯಾಕಪ್ಪ ಅಂತ ಅಂದರೆ ಹರ್ಷ ಕೂಡ ರ್ಯಾಂಕ್ ಹೋಲ್ಡರ್ ಎಂದು. ಓದಿನ ವಿಚಾರದಲ್ಲಿ ಹರ್ಷ ಸಹಾಯ ತಗೋಬಹುದು ಅಂತ ಭರತ್ಗೆ ಖುಷಿ. ಅವರಿಬ್ಬರು ಬರೀ ರೂಮೇಟ್ ಅಲ್ಲದೆ ಕ್ಲಾಸ್ಮೇಟ್ ಕೂಡ ಆಗ್ತಾರೆ. ಈಗ ಕಾಲೇಜು ಶುರುವಾಗಿ ಒಂದು ತಿಂಗಳಾಗಿರುತ್ತೆ. ಫ್ರೆಂಡ್ಸ್ಗಳೆಲ್ಲ ಸೇರಿ ಕಾಲೇಜ್ ಬಂಕ್ ಮಾಡಿ ಒಂದು ಸಿನಿಮಾಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡಿಕೊಳ್ತಾರೆ. ಭರತ್ಗೂ ಆ ಸ್ನೇಹಿತರು ಹೇಳ್ತಾರೆ, ಬಾರೋ ಹೋಗಿ ಒಂದು ಸಿನಿಮಾ ನೋಡಿಕೊಂಡು ಬೆಂಗಳೂರು ಸುತ್ತಿಕೊಂಡು ಬರೋಣ. ನಾವೆಲ್ಲರೂ ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದಿದ್ದೇವೆ, ಹಾಗೆ ನಿನಗೆ ಬೆಂಗಳೂರು ತೋರಿಸಿದ ಹಾಗೂ ಆಗುತ್ತೆ, ನಮ್ಮ ಜೊತೆ ಬಾ ಅಂತ ಹೇಳ್ತಾರೆ. ಆದರೆ ಭರತ್ ಅದಕ್ಕೆ ಒಪ್ಪೋದಿಲ್ಲ. ನಾನು ಬೆಂಗಳೂರಿಗೆ ಓದೋದಕ್ಕೆ ಅಂತ ಬಂದಿದ್ದೇನೆ, ಸುತ್ತೋಕಲ್ಲ ಅಂತ ಹೇಳ್ತಾನೆ. ಆದರೆ ಸ್ನೇಹಿತರು ಕೇಳಲ್ಲ. ಭರತ್ ರೂಮೇಟ್ ಹರ್ಷ ಕೂಡ ಫೋರ್ಸ್ ಮಾಡ್ತಾನೆ. ಒಟ್ಟಿನಲ್ಲಿ ಸ್ನೇಹಿತರೆಲ್ಲರೂ ಸೇರಿ ಬಲವಂತವಾಗಿ ಭರತ್ನ ಮೂವಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಮಾಲ್ಗೆ ಹೋಗ್ತಾರೆ. ಅಲ್ಲಿ ಗೇಮ್ ಸೆಂಟರ್ಗೆ ಹೋಗಿ ಗೇಮ್ ಆಡಿ ಮಜಾ ಮಾಡ್ತಾರೆ. ನಂತರ ಹರ್ಷ ಮತ್ತು ಭರತ್ ಹಾಸ್ಟೆಲ್ಗೆ ವಾಪಸ್ ಬರ್ತಾರೆ. ಒಂದು ದಿನ ಬೆಂಗಳೂರು ಸುತ್ತಿದ ನಂತರ ಭರತ್ಗೆ ಹೊಸ ಪ್ರಪಂಚವೇ ನೋಡಿದ ಹಾಗೆ ಆಗುತ್ತೆ. ಯಾವಾಗ ಗೆಳೆಯರ ಜೊತೆ ಸೇರಿ ಬೆಂಗಳೂರು ಸುತ್ತುತ್ತಾನೋ ಆಗಿಂದ ಬೆಂಗಳೂರು ಕನಸಲ್ಲೂ ಮನಸ್ಸಲ್ಲೂ ಬರಲು ಶುರುವಾಗುತ್ತೆ. ಭಾನುವಾರ ಬಂತು ಅಂತ ಅಂದರೆ ಭರತ್ ಓದುವುದನ್ನು ಬಿಟ್ಟು ಊರು ಸುತ್ತೋಕೆ ಶುರು ಮಾಡ್ತಾನೆ. ಕಾಲೇಜಿಗೆ ಸೇರುವಾಗ ಕೇವಲ ಚೆನ್ನಾಗಿ ಓದುವ ಗಮನ ಮಾತ್ರ ಇತ್ತು. ಆದರೆ ಬೆಂಗಳೂರು ನಗರವನ್ನು ನೋಡಿದ ಮೇಲೆ ಓದಿನ ಕಡೆ ಗಮನ ಕಡಿಮೆಯಾಗಿ ಬರ್ತಾ ಬರ್ತಾ ಮೋಜು ಮಸ್ತಿಗೆ ಅಡಿಕ್ಟ್ ಆಗಿ ಬಿಡ್ತಾನೆ. ಅದು ಎಲ್ಲಿಯ ತನಕ ಅಂತ ಅಂದರೆ ಓದೋದನ್ನು ಬಿಟ್ಟು ಬಿಟ್ಟು ಮೋಜಿನ ಕಡೆ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ. ಬೇರೆ ರಾಜ್ಯದಿಂದ ಬಂದಿದ್ದ ಹರ್ಷ ಕೂಡ ಓದೋದನ್ನು ಬಿಟ್ಟು ಅಡ್ಡದಾರಿ ಹಿಡಿತಾನೆ. ಭರತ್ ಕೂಡ ಹರ್ಷ ಜೊತೆ ಸೇರ್ತಾನೆ. ಭರತ್ಗೆ ಬೆಂಗಳೂರಿನ ಮಾಡ್ರನ್ ಬದುಕು ತುಂಬ ಇಷ್ಟ ಆಗಿಬಿಡುತ್ತದೆ. ಬೇರೆ ಏನೂ ಗೊತ್ತಿರಲ್ಲ, ಆದರೆ ಬೆಂಗಳೂರು ಈತನ ಸಂಪೂರ್ಣ ಮೈಂಡ್ನ ಬದಲಾಯಿಸುತ್ತೆ. ಆಗ ಭರತ್ಗೆ ಒಂದು ಯೋಚನೆ ಬರುತ್ತೆ, ನಾನು ಯಾಕೆ ಎಲ್ಲರ ಥರ ಎಂಜಾಯ್ ಮಾಡಬಾರ್ದು, ಯಾಕೆ ಮಾಡ್ರನ್ ಆಗಿ ಇರಬಾರ್ದು, ಸಮಯ ಸಿಕ್ಕಾಗ ಕಾಲೇಜಿಗೆ ಹೋಗೋಣ, ಕಾಲೇಜ್ ಮುಗಿಯೋ ತನಕ ಮಜಾ ಮಾಡೋಣ, ನಂತರ ಕೆಲಸಕ್ಕೆ ಹೋಗುತ್ತೇವೆ, ಆಗ ಏನು ಎಂಜಾಯ್ ಮಾಡೋಕ್ಕೆ ಆಗಲ್ಲ ಅಂತ ಭರತ್ಗೆ ಒಂದು ರೀತಿಯ ಫುಲ್ ಕಾನ್ಫಿಡೆನ್ಸ್ ಬರುತ್ತೆ. ನಾನು ತುಂಬ ಜಾಣ ಇದ್ದೇನೆ, ಆರಾಮವಾಗಿ ಪಾಸಾಗ್ತೇನೆ, ಎಕ್ಸಾಮ್ ಶುರುವಾದಾಗ ಹಿಂದಿನ ದಿನ ನಾನು ಓದ್ಕೊಂಡ್ರೆ ಸಾಕು, ನಾನು ರ್ಯಾಂಕ್ ಬರ್ತೀನಿ ಅಂತ ಅಂದುಕೊಳ್ತಾನೆ. ನಾನು ಕಾಲೇಜಿಗೆ ಹೋಗಿಲ್ಲ ಅಂದರೂ ನನಗಿರುವ ಬುದ್ಧಿವಂತಿಕೆಗೆ ಕೆಲಸ ಸಿಗುತ್ತೆ ಅಂತ ಡಿಸೈಡ್ ಮಾಡ್ಕೋತಾನೆ. ಇವರಿಬ್ಬರ ತಲೆಯಲ್ಲಿ ಇನ್ನೊಂದು ಯೋಚನೆ ಕೂಡ ಬರುತ್ತೆ. ಅದು ಎಂಥದ್ದು ಅಂದರೆ, ಹಾಸ್ಟೆಲಲ್ಲಿ ಇದ್ರೆ ಮಜಾ ಮಾಡೋಕ್ಕೆ ಆಗಲ್ಲ ಅಂತ ಹರ್ಷ ಮತ್ತು ಭರತ್ ಬಾಡಿಗೆ ಮನೆಗೆ ಹೋಗುವುದಕ್ಕೆ ಪ್ಲಾನ್ ಮಾಡುತ್ತಾರೆ. ಆದರೆ ಅದು ಅಷ್ಟು ಸುಲಭವಾಗಿರಲಿಲ್ಲ. ಯಾಕಪ್ಪ ಅಂತಂದರೆ ಹಾಸ್ಟೆಲಿಂದ ಬೇರೆ ಕಡೆ ಶಿಫ್ಟ್ ಆಗಬೇಕು ಅಂತ ಅಂದರೆ ವಿದ್ಯಾರ್ಥಿಗಳ ತಂದೆ ತಾಯಿಯ ಅಫಿಷಿಯಲ್ ಪರ್ಮಿಷನ್ ಲೆಟರ್ ಬೇಕು. ಅದಕ್ಕೂ ಕೂಡ ಒಂದು ಪ್ಲಾನ್ ಮಾಡ್ತಾರೆ. ತಂದೆ ತಾಯಿಗೆ ಭರತ್ ಫೋನ್ ಮಾಡಿ, ನನಗೆ ಹಾಸ್ಟೆಲ್ ಊಟ ಸರಿ ಹೋಗ್ತಾ ಇಲ್ಲ, ಪ್ರತಿದಿನ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ. ನಾನು ಮತ್ತು ನನ್ನ ರೂಮ್ಮೇಟ್ ಇಬ್ಬರು ಒಂದು ಬಾಡಿಗೆ ಮನೆ ನೋಡಿದ್ದೇವೆ. ಅಲ್ಲಿಗೆ ಶಿಫ್ಟ್ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ನೀವು ಇದಕ್ಕೆ ಪರ್ಮಿಷನ್ ಕೊಟ್ಟು ಪ್ರಿನ್ಸಿಪಾಲ್ಗೆ ನಾವು ಹಾಸ್ಟೆಲಿಂದ ಬೇರೆ ಕಡೆ ಹೋಗ್ತಾ ಇದ್ದೇವೆ ಅಂತ ಅಫಿಷಿಯಲ್ ಲೆಟರ್ ಕೊಟ್ಟರೆ ನಮಗೆ ಪರ್ಮಿಷನ್ ಸಿಗುತ್ತೆ ಅಂತಾನೆ. ಅದಕ್ಕೆ ಪಾಪ ತಂದೆ ಮಗ ನಿಜ ಹೇಳ್ತಿದ್ದಾನೆ ಅಂತ ತಿಳ್ಕೊಂಡು ಬೇರೆ ಏನು ಮಾತನಾಡದೆ, ಸರಿ ಮಗ, ನಿನಗೆ ಹೇಗೆ ಸರಿನೋ ಹಾಗೆ ಮಾಡು, ಒಟ್ಟಿನಲ್ಲಿ ಚೆನ್ನಾಗಿ ಓದಿ ಒಳ್ಳೆಯ ಕೆಲಸಕ್ಕೆ ಸೇರ್ಕೋ, ಬಾಡಿಗೆ ಬಗ್ಗೆ ಯಾವುದಕ್ಕೂ ತೊಂದರೆ ತಗೋಬೇಡ, ನಾನು ಎಷ್ಟೇ ಇದ್ರೂ ಬಾಡಿಗೆನ ಕೊಡುತ್ತೇನೆ, ನೀನು ಚೆನ್ನಾಗಿ ಓದಿ ಕೆಲಸ ತಗೊಂಡ್ರೆ ಆಗ ನಮಗೆ ಯಾವ ಸಮಸ್ಯೆನೂ ಇರಲ್ಲ, ಎಲ್ಲ ಸರಿ ಹೋಗುತ್ತೆ ಎಂದು ಅವರ ತಂದೆ ಹಾಸ್ಟೆಲ್ ಲೆಟರ್ ಟ್ರಾನ್ಸ್ಫರನ್ನು ಪ್ರಿನ್ಸಿಪಾಲ್ಗೆ ಕಳಿಸುತ್ತಾರೆ. ಪ್ರಿನ್ಸಿಪಾಲ್ರಿಂದ ಪರ್ಮಿಷನ್ ಕೂಡ ಸಿಗುತ್ತೆ. ಹರ್ಷ ಬಾಡಿಗೆ ಮನೆಯನ್ನು ಕೂಡ ಹುಡುಕುತ್ತಾನೆ. ಅವನು ಹುಡುಕಿದ ಬಾಡಿಗೆ ಮನೆ ಎಷ್ಟು ಗೊತ್ತಾ? ಅದರ ಬಾಡಿಗೆ ತಿಂಗಳಿಗೆ 20,000. ಭರತ್ 10,000 ಕೊಡ್ತಾನೆ, ಹರ್ಷ 10,000 ಕೊಡ್ತಾನೆ. ಇಲ್ಲಿ ನೋಡಿದ್ರೆ ಭರತನ ತಂದೆ ಭರತ್ಗೋಸ್ಕರ ಭಾನುವಾರವೂ ಕೂಡ ಸೇಲ್ಸ್ಮೆನ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ತಂದೆ ಕಷ್ಟಪಟ್ಟು ದುಡಿತಾ ಇದ್ರೆ ಮಗ ಮೋಜು ಮಸ್ತಿಯಲ್ಲಿ ಮುಳುಗಿರುತ್ತಾನೆ. ಭರತ್ ಹಾಸ್ಟೆಲ್ನಲ್ಲಿ ಇರುವಾಗ ವಾರದಲ್ಲಿ 4ರಿಂದ 5 ದಿನ ಕಾಲೇಜಿಗೆ ಹೋಗ್ತಾ ಇದ್ದ. ಯಾಕಂತಂದರೆ ಹಾಸ್ಟೆಲ್ ಸ್ಟ್ರಿಕ್ಟ್ ಆಗಿತ್ತು. ಆದರೆ ಈಗ ಭರತ್ ಹೊರಗಡೆ ಬಂದಿದ್ದಾನೆ. ಬರೀ ಹರ್ಷ ಜೊತೆ ಸುತ್ತಾಡೋದು, ಸಮಯ ವ್ಯರ್ಥ ಮಾಡೋದು, ಜೊತೆಗೆ ಇರೋ ಬರೋ ಕೆಟ್ಟ ಚಟಗಳನ್ನು ಕೂಡ ಕಲಿತಾನೆ. ಸಿಗರೆಟ್ ಸೇದೋದು, ಡ್ರಿಂಕ್ಸ್ ಮಾಡೋದು ಎಲ್ಲವನ್ನ ಕಲಿತಾನೆ. ಅವನು ಆಗ ಅವನ ಫಸ್ಟ್ ಸೆಮಿಸ್ಟರ್ ಎಕ್ಸಾಮ್ ಬರುತ್ತೆ. ಎಕ್ಸಾಮ್ ಕೂಡ ಬರಿತಾನೆ. ಎಲ್ಲ ಸಬ್ಜೆಕ್ಟಲ್ಲೂ ಡುಮ್ಕಿ, ಎಲ್ಲದರಲ್ಲೂ ಫೇಲ್ ಆಗ್ತಾನೆ. ಆಗ ಪ್ರಿನ್ಸಿಪಾಲ್ ಅವನಿಗೆ ತಂದೆ ತಾಯಿಯ ಕರ್ಕೊಂಡು ಬರೋದಕ್ಕೆ ಹೇಳ್ತಾರೆ. ಸ್ನೇಹಿತರೆ, ಇಲ್ಲಿ ಭರತ್ ಸ್ನೇಹಿತನ ಜೊತೆ ಸೇರಿ ಎಂಥ ಕೆಟ್ಟ ದಾರಿಗೆ ಇಳಿದಿದ್ದ ಅಂದರೆ ದುಡ್ಡು ಕೊಟ್ಟು ಡೂಪ್ಲಿಕೇಟ್ ತಂದೆ ತಾಯಿನ ಕರ್ಕೊಂಡು ಬರ್ತಾನೆ. ಪ್ರತಿ ಸಾರಿ ನಿಜವಾದ ತಂದೆ ತಾಯಿನ ಕಾಲೇಜಿಗೆ ಬರದ ಹಾಗೆ ತಡೆಯುತ್ತಾನೆ. ಭರತ್ಗೆ ಈಗ ಹರ್ಷನೇ ಆಧಾರ. ಹರ್ಷ ತುಂಬ ರಿಚ್ ಕುಟುಂಬದಿಂದ ಬಂದವನು. ಹರ್ಷ ಹೇಳ್ತಾನೆ, ನನ್ನ ಹತ್ರ ದುಡ್ಡಿದೆ, ನೀನು ಏನು ವರಿ ಮಾಡ್ಕೋಬೇಡ, ಆರಾಮವಾಗಿ ಮಜಾ ಮಾಡು ಅಂತ ಹೇಳ್ತಾನೆ. ಆ ಮಾತನ್ನ ಕೇಳಿ ಭರತ್ ಕೂಡ ಹರ್ಷ ಇದ್ದಾನಲ್ಲ ಬಿಡು, ಅವನೇ ಎಲ್ಲ ನೋಡ್ಕೋತಾನೆ, ನಾನು ಏನಕ್ಕೆ ಕಾಲೇಜ್ಗೆ ಹೋಗೋದು, ಆರಾಮವಾಗಿ ಬೆಂಗಳೂರು ಸುತ್ತಕೊಂಡು ಮಜಾ ಮಾಡ್ಕೊತ ಇರೋಣ ಅಂತ. ಆದರೆ every day is not a Sunday. ಪ್ರತಿದಿನ ಭಾನುವಾರ ಆಗೋದಕ್ಕೆ ಸಾಧ್ಯವಿಲ್ಲ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಹರ್ಷ ತಂದೆಗೆ ಹುಷಾರಿಲ್ಲದ ಹಾಗೆ ಆಗುತ್ತೆ. ಹರ್ಷ ಆಗ ಮಹಾರಾಷ್ಟ್ರಕ್ಕೆ ಹೊರಡಲೇಬೇಕಾಗಿರುತ್ತದೆ. ಆದ್ದರಿಂದ ಅವನು ಕಾಲೇಜನ್ನು ಬಿಟ್ಟು ಹೊರಡುತ್ತಾನೆ. ಹರ್ಷ ಮಹಾರಾಷ್ಟ್ರಕ್ಕೆ ಹೋದವನು ಮತ್ತೆ ಯಾವತ್ತೂ ವಾಪಸ್ ಬರೋದೇ ಇಲ್ಲ. ಆಗ ಭರತ್ ಹರ್ಷನಿಗೆ ಫೋನ್ ಮಾಡಿ ಕೇಳ್ತಾನೆ, ನೀನು ಊರಿಗೆ ಹೋದವನು ಮತ್ತೆ ವಾಪಸ್ ಬರಲೇ ಇಲ್ಲ, ಏನಾಯಿತು ಎಂದು. ಆಗ ಹರ್ಷ ಹೇಳ್ತಾನೆ, ನನ್ನ ತಂದೆಗೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋದರು. ನಾನು ಇನ್ಮೇಲಿಂದ ಕಾಲೇಜಿಗೆ ಬರಲ್ಲ, ನಾನು ನನ್ನ ತಂದೆಯ ಬಿಸ್ನೆಸ್ ನೋಡ್ಕೊತ ಇಲ್ಲೇ ಇರ್ತೀನಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ಭರತ್ಗೆ ದೊಡ್ಡ ಶಾಕ್ ಆಗುತ್ತೆ. ಹರ್ಷನನ್ನು ನಂಬಿಕೊಂಡು ಬಾಡಿಗೆ ಮನೆಗೆ ಬಂದಿದ್ದ ಭರತ್ಗೆ ದೊಡ್ಡ ಆಘಾತ ಎದುರಾಗುತ್ತೆ. ಈಗ ಪ್ರತಿ ತಿಂಗಳು 20,000 ರೂಪಾಯಿ ಬಾಡಿಗೆನ ಭರತ್ ಒಬ್ಬನೇ ಕಟ್ಟಬೇಕಾಗಿತ್ತು. ಭರತ್ ಕೈಯಲ್ಲಿ ಈಗ ದುಡ್ಡಿಲ್ಲ. ತಂದೆ ತಾಯಿ ಹತ್ರ ಕೇಳಿದ್ರೆ ಮತ್ತೆ ಅನುಮಾನ ಬರುತ್ತೆ. ಹಾಗಾಗಿ ಹಾಸ್ಟೆಲ್ಗೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾನೆ.
ಆದರೆ ಅದು ಆಗಲ್ಲ. ಒಂದು ಸಲ ಹಾಸ್ಟೆಲ್ ಸರಿ ಇಲ್ಲ ಅಂತ ಹೇಳಿದ ಮೇಲೆ ಮತ್ತೆ ಹಾಸ್ಟೆಲ್ಗೆ ಬರೋದಕ್ಕೆ ಸಾಧ್ಯವಿಲ್ಲ. ಶಾಲೆಗೆ ಹೋಗೋದಕ್ಕೆ ಅಟೆಂಡೆನ್ಸ್ ಇಲ್ಲ. ಸೆಮಿಸ್ಟರ್ಗಳಲ್ಲಿ ಎಲ್ಲ ಸಬ್ಜೆಕ್ಟ್ಗಳು ಫೇಲ್. ನಿನ್ನನ್ನು ಪಾಸ್ ಮಾಡುತ್ತೇನೆ, ನೀನು ಏನೂ ತೊಂದರೆ ತಗೋಬೇಡ ಅಂತ ಹೇಳಿದವನು ಅಡ್ರೆಸ್ ಇಲ್ಲದ ಹಾಗೆ ಕಣ್ಮರೆಯಾಗಿ ಬಿಟ್ಟ. 4 ವರ್ಷ ಸಮಯ ಕಳೆಯುತ್ತದೆ. ನಂತರ ಭರತ್ನ ಡಿಬಾರ್ ಮಾಡ್ತಾರೆ. ತಂದೆ ತಾಯಿಗೆ ಅನುಮಾನ ಬರಬಾರದು ಅಂತ ಭರತ್ ತಂದೆ ತಾಯಿಗೆ ಸುಳ್ಳು ಹೇಳ್ತಾನೆ. ನನಗೆ ಕೆಲಸ ಸಿಕ್ಕಿದೆ, 2 ತಿಂಗಳು ಟ್ರೈನಿಂಗ್ ಇರುತ್ತೆ, 2 ತಿಂಗಳ ಟ್ರೈನಿಂಗ್ಗೋಸ್ಕರ 5,000 ಕೊಟ್ಟಿದ್ದಾರೆ ಅಂತ ತಂದೆಗೆ ಕಳಿಸುತ್ತಿದ್ದ. ಪಾಕೆಟ್ ಮನಿನ ನುಂಗಿ ನೀರು ಕುಡಿದು ಕಾಲೇಜಲ್ಲಿ ಮಜಾ ಮಾಡ್ತಿರ್ತಾನೆ. ಬಾಡಿಗೆ ಕೊಟ್ಟಿದ್ದ ಮನೆ ಮಾಲೀಕರಿಗೆ ಅನುಮಾನ ಬರಬಾರದು ಅಂತ ಬೆಳಗ್ಗೆ ಆಫೀಸ್ ಡ್ರೆಸ್ ಹಾಕಿಕೊಂಡು ಸ್ನೇಹಿತರ ಮನೆಗೆ ಹೋಗುವುದು, ನಂತರ ಸಂಜೆ ಮತ್ತೆ ವಾಪಸ್ ಮನೆಗೆ ಬರೋದು, ಇದೇ ರೀತಿ 1 ವರ್ಷ ಮಾಡ್ತಾನೆ. ಆದರೆ ಎಲ್ಲದಕ್ಕೂ ಕೊನೆ ಅಂತ ಇದ್ದೇ ಇರುತ್ತೆ. ಭರತ್ ಇದ್ದ ಮನೆ ಮಾಲೀಕ ಒಂದು ದಿನ ಭರತ್ನನ್ನ ಗೇಮ್ ಸೆಂಟರ್ನಲ್ಲಿ ಗೇಮ್ ಆಡ್ತಾ ಇರೋದನ್ನ ನೋಡ್ತಾನೆ. ಅನುಮಾನ ಬಂದು 4-5 ದಿನ ಫಾಲೋ ಮಾಡ್ತಾನೆ. ಒಂದು ದಿನ ಗೇಮ್ ಸೆಂಟರಲ್ಲಿ ಹೋಗಿ ಸಮಯ ಕಳೆಯುತ್ತಾನೆ, ಒಂದು ದಿನ ಬಾರಲ್ಲಿ ಹೋಗಿ ಸಮಯ ಕಳೆಯುತ್ತಾನೆ, ಒಂದು ದಿನ ಗೇಮ್ ಸೆಂಟರ್ನಲ್ಲಿ, ಮತ್ತೊಂದು ದಿನ ಪಬ್ನಲ್ಲಿ ಸಮಯ ಕಳೆಯುತ್ತಿರುತ್ತಾನೆ. ನಂತರ ಕಾಲೇಜಿಗೆ ಹೋಗಿ ಮನೆ ಓನರ್ ವಿಚಾರಿಸಿದಾಗ ಭರತ್ ಕಾಲೇಜಿನಿಂದ ಡಿಬಾರ್ ಆಗಿದ್ದಾನೆ ಎಂದು ತಿಳಿಯುತ್ತದೆ. ಆಗ ಅವರು ಸೀದಾ ಭರತ್ ತಂದೆ ತಾಯಿಯ ಮನೆಗೆ ಹೋಗಿ ಅವರಿಗೆ ಎಲ್ಲ ವಿಚಾರವನ್ನು ತಿಳಿಸಿ ಬೆಂಗಳೂರಿಗೆ ಕರೆದುಕೊಂಡು ಬರ್ತಾರೆ. ನಿಮ್ಮ ಮಗನನ್ನು ದಯವಿಟ್ಟು ಇಲ್ಲಿಂದ ಕರೆದುಕೊಂಡು ಹೋಗಿ, ನಾವು ಇಂಥವರಿಗೆ ಬಾಡಿಗೆ ಕೊಡುವುದಿಲ್ಲ ಎಂದು ಆಚೆ ಹಾಕುತ್ತಾರೆ. ಇದನ್ನೆಲ್ಲ ಕೇಳಿ ಹರ್ಷ ತಂದೆ ತಾಯಿಗೆ ತುಂಬ ದುಃಖವಾಗುತ್ತದೆ. ತಮ್ಮ ಮಗ ಬೆಂಗಳೂರಿಗೆ ಬಂದು ಓದುವುದಕ್ಕೆ ತುಂಬ ಕಷ್ಟಪಡುತ್ತಿದ್ದಾನೆ ಅಂತ ತಿಳಿದುಕೊಂಡಿರುತ್ತಾರೆ. ಆದರೆ ಮಗ ಈ ರೀತಿ ಬದಲಾಗಿರುವುದನ್ನು ನೋಡಿ ಬೆಚ್ಚಿ ಬೀಳ್ತಾರೆ. ಮಕ್ಕಳು ತಪ್ಪು ದಾರಿ ಹಿಡಿದಿದ್ದಾರೆ ಎಂದು ತಿಳಿದಾಗ ಪೋಷಕರಾದವರು ಸರಿದಾರಿಗೆ ತರುವುದು ಕರ್ತವ್ಯವಾಗಿರುತ್ತದೆ. ಅದನ್ನು ಅರಿತ ಭರತ್ನ ತಂದೆ ಅವನಿಗೆ ಒಂದು ಮಾತನ್ನ ಹೇಳುತ್ತಾರೆ. ನೋಡು, ಆಗಿದ್ದೆಲ್ಲ ಹಾಗೆ ಹೋಯಿತು. ನಿನಗೆ ಬೈಯೋದು ಹೊಡೆದು ಮಾಡಿದ್ರೆ ಹೋಗಿರುವ ಸಮಯ ವಾಪಸ್ ಬರೋದಿಲ್ಲ, ಕೊಟ್ಟಿರುವ ದುಡ್ಡು ಕೂಡ ಬರಲ್ಲ. ಹಾಗಂತ ಸುಮ್ಮನೆ ಕೂರ್ಬೇಡ. ನೀನು ಜೀವನದಲ್ಲಿ ಗೆಲ್ಲಬೇಕು ಅಂತ ಇಲ್ಲಿಗೆ ಬಂದೆ, ಆದರೆ ಸೋತಿದ್ದೀಯ. ಅದೇ ಸೋಲನ್ನು ನೀನು ಮತ್ತೆ ಗೆಲುವಿನ ಕಡೆ ತಗೊಂಡು ಹೋಗು. 4 ವರ್ಷ ಕೆಟ್ಟ ದಾರಿ ಹಿಡಿದಿದ್ದೆ, ಅದೇ ದಾರಿನ ಈಗ ಒಳ್ಳೆ ದಾರಿಗೆ ಕನೆಕ್ಟ್ ಮಾಡ್ಕೋ. ನೀನು ಸಕ್ಸಸ್ ಹಿಂದೆ ಓಡೋದಕ್ಕೆ ಹೋಗಿ ಸೋತಿದ್ದೀಯ, ಮತ್ತೆ ನೀನೇನಾದರೂ ಓಡೋಕ್ಕೆ ಶುರು ಮಾಡಿದ್ರೆ ಅದು ದೊಡ್ಡ ಸಕ್ಸಸ್ ಆಗುತ್ತದೆ ಎಂದು ಹೇಳುತ್ತಾರೆ. ನಿಜವಾಗಿಯೂ ಆ ತಂದೆ ಎಂತಹ ಅದ್ಭುತ ಮಾತುಗಳನ್ನು ಹೇಳಿದ್ರು ಅಂದರೆ, ತಂದೆಯ ಮಾತುಗಳನ್ನು ಕೇಳಿದ ಭರತ್ಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ತಂದೆಯ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತಾನೆ. ಸ್ನೇಹಿತರೆ, ಈಗ ಭರತ್ ಬೆಂಗಳೂರು ಸಿಟಿಯಲ್ಲಿ ಫುಡ್ ಡೆಲಿವರಿ ಮಾಡುತ್ತಾ ಜೊತೆಗೆ ಓದುತ್ತಾ ಇದ್ದಾನೆ. ಭರತ್ ಜೀವನದಲ್ಲಿ ಸಕ್ಸಸ್ ಆಗ್ತಾನೋ ಫೇಲ್ಯೂರ್ ಆಗ್ತಾನೋ ಗೊತ್ತಿಲ್ಲ, ಆದರೆ ಜೀವನದ ಅರ್ಥ ಸರಿಯಾಗಿ ಈಗ ಭರತ್ಗೆ ಗೊತ್ತಾಗಿದೆ. ಈಗ ಅವನು ಸಾವಿರ ಸಾವಿರ ರೂಪಾಯಿಗೂ 24 ಗಂಟೆ ತುಂಬ ಕಷ್ಟಪಡುತ್ತಿದ್ದಾನೆ. ಒಂದು ವೇಳೆ ಭರತ್ ಅಂದುಕೊಂಡ ಹಾಗೆ ಚೆನ್ನಾಗಿ ಓದಿ ಒಳ್ಳೆಯ ಕೆಲಸ ಸಿಕ್ಕಿದ್ದರೆ ಇಂದು ಅವನು ಕೈ ತುಂಬ ಲಕ್ಷ ಲಕ್ಷ ಸಂಬಳ ತಗೋತಿದ್ದ. ಈ ರೀತಿ ಕಷ್ಟಪಡುವ ಅಗತ್ಯ ಇರುತ್ತಿರಲಿಲ್ಲ.
ಸಂಘ ಮಾಡಿ ಸನ್ಯಾಸಿ ಕೆಟ್ಟ ಅನ್ನೋ ಹಾಗೆ ಸ್ನೇಹಿತರ ಜೊತೆ ಸೇರಿ ತನ್ನ ಇಡೀ ಜೀವನವನ್ನೇ ಹಾಳು ಮಾಡಿಕೊಂಡ. ಸ್ನೇಹಿತರೆ, ಭರತ್ನ ರೀತಿಯಲ್ಲಿ ನೂರಾರು ವಿದ್ಯಾರ್ಥಿಗಳು ಕನಸನ್ನು ಕಟ್ಟಿಕೊಂಡು ಬೆಂಗಳೂರಿಗೆ ಬರ್ತಾರೆ. ಆದರೆ ಕೆಟ್ಟ ಸ್ನೇಹಿತರ ಜೊತೆ ಸೇರಿ ಹಾಳಾಗ್ತಾ ಇದ್ದಾರೆ. ಯುವಕ ಯುವತಿಯರು ಸಿಗರೇಟ್, ಡ್ರಿಂಕ್ಸಲ್ಲಿ ಮುಳುಗಿರುತ್ತಾರೆ. ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂತ ತಂದೆ ತಾಯಿಗೆ ಗೊತ್ತಾಗಲ್ಲ. ತಂದೆ ತಾಯಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ಮಕ್ಕಳಿಗೆ ಅರಿವಾಗಲ್ಲ. ಮಕ್ಕಳು ಬೆಂಗಳೂರಿಗೆ ಓದೋಕೆ ಹೋಗ್ತಾ ಇದ್ದಾರೆ ಅಂತಂದರೆ ಮಕ್ಕಳಿಗೆ ಗೊತ್ತಿಲ್ಲದ ಹಾಗೆ ತಂದೆ ಅಥವಾ ತಾಯಿ ಆಗಾಗ ಕಾಲೇಜಿಗೆ ಬಂದು ಅವರ ಪರ್ಫಾರ್ಮೆನ್ಸ್ ರಿಪೋರ್ಟ್ ನೋಡಬೇಕು. ಹೀಗೆ ಮಾಡೋದ್ರಿಂದ ಮಕ್ಕಳು ದಾರಿ ತಪ್ಪುತ್ತಾ ಇದ್ದಾರಾ ಅಥವಾ ಒಳ್ಳೆ ದಾರಿಯಲ್ಲಿ ಹೋಗ್ತಿದ್ದಾರಾ ಅಂತ ಗೊತ್ತಾಗುತ್ತೆ. ಒಂದು ವೇಳೆ ದಾರಿ ತಪ್ಪುತ್ತಿದ್ದಾರೆ ಎಂದು ತಿಳಿದಾಗ ಅವರನ್ನು ಸರಿದಾರಿಗೆ ತರೋದಕ್ಕೆ ಸಮಯ ಸಿಗುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಮಕ್ಕಳ ಸ್ನೇಹಿತರು ಯಾರು, ಮಕ್ಕಳ ರೂಮ್ಮೇಟ್ಗಳು ಯಾರು, ಮಕ್ಕಳ ರೂಮ್ಮೇಟ್ಗಳ ಬ್ಯಾಕ್ಗ್ರೌಂಡ್ ಏನು ಎಲ್ಲವನ್ನ ತಿಳಿಯಲೇಬೇಕು. ಅದಕ್ಕೆ ಒಂದು ಉದಾಹರಣೆ ಕೊಡುವುದಾದರೆ, 1000 ವಿದ್ಯಾರ್ಥಿಗಳಲ್ಲಿ 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಡ್ಡದಾರಿ ಹಿಡಿದಿರುತ್ತಾರೆ. ಒಂದು ಸಲ ಬೆಂಗಳೂರಿನಲ್ಲಿ ಅಡ್ಡದಾರಿ ಹಿಡಿದರೆ ಮತ್ತೆ ವಾಪಸ್ ಬರೋದು ತುಂಬ ಕಷ್ಟ. ಈ ಕತೆ ನಿಮಗೆ ಇಷ್ಟ ಆದರೆ ಒಳ್ಳೆಯ ಮಾಹಿತಿ ಎಂದು ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.